Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬೂದು ಕುಂಬಳಕಾಯಿ ಇದೊಂದು ಹೊಸ ಪಲ್ಯ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ನಮಗೆ ಗುಂಬಳಕಾಯಿ ತನ್ನಷ್ಟಕ್ಕೆ ಈ ಮಳೆಗಾಲದಲ್ಲಿ ಹಳ್ಳಿ ಬದಿಯೆಲ್ಲ ತನ್ನಷ್ಟಕ್ಕೆ ಬೀಜ ಹೊಟ್ಕೊಂಡು ಹುಟ್ಟುತ್ತೆ, ಎಂತ ಹಾಕಲಿಲ್ಲ ಎಂತ ಇಲ್ಲ. ಸುಮಾರು ಒಂದು ಆಯ್ತು ಫ್ರೆಂಡ್ಸ್ ಈಗ. ಹಾಗೆ ಅದರದ್ದೊಂದು ಪಲ್ಯ ಮಾಡಿ ತೋರಿಸ್ದೆ. ನೋಡಿ, ಅದರಲ್ಲಿ ವಿಟಮಿನ್ A, B6, C, E ಮತ್ತು ಮೆಗ್ನೀಷಿಯಮ್, ರಂಜಕ, ಕಬ್ಬಿಣ ಅದೆಲ್ಲ ಇರ್ತದೆ ಫ್ರೆಂಡ್ಸ್. ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ ನಮಗೆ, ಖಿನ್ನತೆಯನ್ನು ಕಡಿಮೆ ಮಾಡುತ್ತೆ, ಕಣ್ಣಿನ ಆರೋಗ್ಯಕ್ಕೆ ಸಹ ಅಷ್ಟು ಒಳ್ಳೆಯದು ಫ್ರೆಂಡ್ಸು. ಉರಿಯೂತ ನಿವಾರಣೆ, ಆಸ್ತಮಾಕ್ಕೆ ಸಹ ಪ್ರಯೋಜನ, ಮೊಡವೆಗಳಿಗೆ, ಕೂದಲಿಗೆ ಎಲ್ಲ ಸಹ ಸೂಪರಾಗಿ ಕೆಲಸ ಮಾಡ್ತದೆ ಫ್ರೆಂಡ್ಸ್. ಅಂಥ ಒಂದು ಗುಂಬಳಕಾಯಿ ನಾವು ಯಾವಾಗಲೂ ತಿಂತಾ ಇದ್ದರೆ ಎಷ್ಟೋ ಪ್ರಯೋಜನಗಳು ಪಡಿಬೋದು. ನೋಡಿ, ಅಷ್ಟು ಎಳತ್ತಿತ್ತು. ಹಾಗೆ ನಾನು ಅದರದ್ದೊಂದು ಪಲ್ಯ ಮಾಡಿ ತೋರಿಸ್ತಾ ಇದ್ದೆ ನೋಡಿ. ಹಾಗೆ ನಮ್ಮ ಲಕ್ಷ್ಮಿಯನ್ನು ಹೋಳು ಮಾಡಿ ಕೊಡ್ತಾಳೆ ನನಗೆ. ನೋಡಿ, ಅದನ್ನೆಲ್ಲ ಚೆಂದ ಮಾಡಿ ಹಾಗೆ ಬೀಜ ತಗೊಂಡು ಹೋಳು ಮಾಡಬೇಕು. ನೋಡಿ, ಎಲ್ಲ ಹಾಗೆ ಮಾಡ್ಕೊಂಡು ನೀಟಾಗಿ ಹೋಳು ಮಾಡ್ಕೊಂಡ್ರೆ ಪಲ್ಯದ ಟೇಸ್ಟ್ ಸಹ ಬೇರೆ ಫ್ರೆಂಡ್ಸ್. ಹಾಗೆ ನನಗೆ ಮತ್ತು ಇವತ್ತೊಂದು ಕಟ್ಟಿಗೆ ಒಲೆಯಲ್ಲಿ ಒಂದು ಮಾಡೋ ಇಂಟ್ರೆಸ್ಟ್ ಬಂದಿದೆ. ಹಾಗೆ ಕಟ್ಟಿಗೆ ಒಲೆಯಲ್ಲಿ ಮಾಡಿದ್ರೆ ಮತ್ತೂ ರುಚಿ ಜಾಸ್ತಿ ಆ ಪಲ್ಯಗಳೆಲ್ಲ. ಹಾಗೆ ಅದರಲ್ಲಿ ಕಟ್ಟಿಗೆ ಒಲೆಯಲ್ಲಿ ಈಗ ಪಲ್ಯ ಮಾಡಿ ತೋರಿಸ್ತೇನೆ ನೋಡಿ. ಹಾಗೆ ಹೋಳು ಮಾಡ್ಕೊಳಕ್ಕೆಲ್ಲ ನೀಟಾಗಿ ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ, ಸಾಸಿವೆ ಹಾಕೊಂಡಿದ್ದೆ ನೋಡಿ ಫ್ರೆಂಡ್ಸ್. ಒಂದು ಇಷ್ಟಪ್ಪ ಬೆಳ್ಳುಳ್ಳಿ ಹಾಕಂತ ಇದ್ದೆ. ನಮಗೆ ಮಳೆಗಾಲದೆಲ್ಲ ಬೆಳ್ಳುಳ್ಳಿ ತಿಂದಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ಹುಟ್ಟುವಾಗ ನೋಡಿ ಫ್ರೆಂಡ್ಸ್, ಸಾಸಿವೆ ಹೊಟ್ಟುತ್ತಾ ಇಟ್ಕೊಂಡು ಬೆಳ್ಳುಳ್ಳಿ ಸಹ ರೋಸ್ಟ್ ಆಗ್ತದೆ. ಅದೊಂದು ನಮಗೆ ಬೇರೆ ಬೇರೆ ರೋಸ್ಟ್ ಮಾಡ್ಕೊಳಕಂತ ಇಲ್ಲ, ಸಾಸಿವೆ ಬೆಳ್ಳುಳ್ಳಿ ಒಟ್ಟಿಗೆ ಹಾಕಿಬಿಟ್ರೆ ಸರಿ. ಸಾಸಿವೆ ಹೊಟ್ಟುವಾಗ ಬೆಳ್ಳುಳ್ಳಿ ರೋಸ್ಟ್ ಆಗಿಬಿಡುತ್ತೆ. ನೋಡಿ, ಹಸಿಮೆಣಸು ಹಾಕೊಂಡೆ, ಬೇವಿನೆಲ್ಲ ಹಾಕೊಂಡೆ. ನೋಡಿ, ಹೋಳು ಕತ್ತರಿಸಿದ ಹಾಕೊಂಡೆ. ನೋಡಿ, ಒಂದು ಕಪ್ ವಾಪಸ್ ಹೆಸರುಬೇಳೆ ತೊಳೆದು ಹಾಕೊಂತ ಇದ್ದೆ. ಇದು ಹೈ ಕ್ಲಾಸ್ ರುಚಿ ಬರ್ತದೆ ಫ್ರೆಂಡ್ಸ್ ಈ ಪಲ್ಯ ಹೀಗೆ ಮಾಡ್ಕೊಂಡು ಹೆಸರುಬೇಳೆ ಹಾಕೊಂಡ್ರೆ ನಮ್ಗೆ ಹೆಸರುಬೇಳೆ ಸಹ ತಂಪಲ್ಲ, ಮತ್ತು ಎಲ್ಲ ಒಟ್ಟು ಸೇರಿ ಹೈ ಕ್ಲಾಸ್ ಒಳ್ಳೆ ನಮಗೆ ಆರೋಗ್ಯಕ್ಕೆ ಈ ಪಲ್ಯ ಅಷ್ಟು ರುಚಿ ಫ್ರೆಂಡ್ಸ್. ಮತ್ತು ಅಷ್ಟು ರುಚಿ, ಮಕ್ಕಳು ಸಹ ತುಂಬ ಇಷ್ಟಪಡ್ತಾರೆ. ಅರಿಶಿಣ ಹಾಕೊಂಡೆ. ನೋಡಿ ಫ್ರೆಂಡ್ಸ್, ರುಚಿ ತಕ್ಕಷ್ಟು ಉಪ್ಪು. ನಾವು ಹೆಸರುಬೇಳೆ ಬೇಯಿಸಲಿಲ್ಲಲ್ಲ, ಆದ ಕಾರಣ ಸರಿ ಸ್ವಲ್ಪ ಜಾಸ್ತಿ ನೀರು ಹಾಕಿ ಬಿಡಬೇಕು. ನೋಡಿ ಫ್ರೆಂಡ್ಸ್, ಸರಿ ನೀರು ಹಾಕ್ಕೊಂಡು ಒಂಚೂರು ಮುಚ್ಚಿಟ್ಟು ಬಿಡುವ. ಇನ್ನು ಪಲ್ಯ ಆದಮೇಲೆ ತೋರಿಸ್ತೇನೆ ಫ್ರೆಂಡ್ಸ್. ಪಲ್ಯ ರೆಡಿಯಾಗಿದೆ. ಇದನ್ನು ಬೌಲಿಗೆ ಟ್ರಾನ್ಸ್ಫರ್ ಮಾಡುವ.
ನೋಡಿ, ಬೆಳ್ಳುಳ್ಳೆಲ್ಲ ನಾವು ಫಸ್ಟ್ ಒಗ್ಗರಣೆಗೆ ಹಾಕಿದ ಕಾರಣ ಒಳ್ಳೆ ಸಾಫ್ಟಾಗಿ, ಎಷ್ಟು ಸಾಫ್ಟಾಗಿ ಪರಿಮಳ ಎಲ್ಲ ಬಿಟ್ಕೊಂಡು ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಎಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ಕೂದಲಿಗೆ ಒಳ್ಳೆಯದು, ಕಣ್ಣಿಗೂ ಒಳ್ಳೆಯದು, ಕೊಲೆಸ್ಟ್ರಾಲಿಗೆ ಒಳ್ಳೇದು ಅಂತಾದಮೇಲೆ ಇಂಥ ಒಂದು ತರಕಾರಿ ನಾವು ವಾರದಲ್ಲಿ ಒಂದು 4 ಸಲ ತಿನ್ನೋದು ಒಳ್ಳೇದಂತ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೀಬೇಡಿ. Thank you.